ಹದ್ದು ಪಕ್ಷಿಗಳ ರಾಜ ಅನ್ನಿಸ್ಕೊಳ್ಳುತ್ತೆ. ಹದ್ದಿನ ಜೀವನದ ಆಯಸ್ಸು ಹೆಚ್ಚು ಕಡಿಮೆ 70 ವರ್ಷ. 40 ವರ್ಷಕ್ಕೆ ಬರ್ತಾ ಬರ್ತಾ ಅದರ ಪಂಜ ಉದ್ದ ಮತ್ತೆ ಮೊಂಡಾಗ್ತಾ ಹೋಗುತ್ತೆ. ಕೊಕ್ಕು ಬಾಗಿ ಹೋಗುತ್ತೆ, ರೆಕ್ಕೆ ಭಾರ ಆಗ್ಬಿಡತ್ತೆ. ಅದರ ಅರ್ಥ ಆ ಎತ್ತರದ ಹಾರಾಟ ಇರಲ್ಲ, ಆ ಶಕ್ತಿ ಇರಲ್ಲ. ಆಗ ಹದ್ದು ಏನ್ ಮಾಡುತ್ತೆ? ಹದ್ದು ಎಲ್ಲಕ್ಕಿಂತ ಕಷ್ಟದ ಕೆಲಸವನ್ನ ಮಾಡುತ್ತೆ. ಅಂದ್ರೆ ತನ್ನಂತಾನೆ ಮತ್ತೆ ಚೇತರಿಸ್ಕೊಳ್ಳುತ್ತೆ. ಎಲ್ಲಕ್ಕಿಂತ ಮೊದಲು ಯಾವುದಾದ್ರೂ ಪರ್ವತದ ಮೇಲೆ ಹೋಗುತ್ತೆ, ಏಕಾಂತದಲ್ಲಿ ತನ್ನದೇ ಆದ ಒಂದು ಗೂಡು ಕಟ್ಕೊಳ್ಳುತ್ತೆ. ಹಾಗೆ ಕಲ್ಲಿನ ಮೇಲೆ ತನ್ನ ಕೊಕ್ಕನ್ನ ಕುಕ್ಕಿ ಕುಕ್ಕಿ ತನ್ನ ಕೊಕ್ಕನ್ನೇ ಮುರಿದು ಹಾಕೊಳ್ಳುತ್ತೆ. ಆಮೇಲೆ ಆ ಹದ್ದು ಮತ್ತೆ ಕೊಕ್ಕು ಬೆಳೆಯೋದಕ್ಕೆ ಕಾಯ್ತಾ ಇರತ್ತೆ. ಹೀಗೆ ತನ್ನ ಪಂಜಗಳ ಜೊತೆನೂ ಮಾಡ್ಕೊಳ್ಳುತ್ತವೆ. ಅದಾದ್ಮೇಲೆ ತನ್ನ ಭಾರವಾದ ರೆಕ್ಕೆಯನ್ನ ಒಂದೊಂದಾಗಿ ತಾನಾಗೆ ಕಿತ್ತು ಬಿಸಾಕತ್ತೆ. ಆಮೇಲೆ 150 ದಿನದ ನೋವನ್ನ ಅನುಭವಿಸಿದ ನಂತರ ಅದಕ್ಕೆ ಅದೇ ಎತ್ತರವಾದ ಹಾರಾಟ ಸಿಗತ್ತೆ, ಅದೇ ಶಕ್ತಿ. ಅದಾದ ಮೇಲೆ ಅದು ತನ್ನ ಜೀವನದ ಮುಂದಿನ 30 ವರ್ಷ ಬದುಕತ್ತೆ. ಏನ್ ತಿಳ್ಕೊಂಡ್ರಿ ನೀವು? ಒಂದ್ ವೇಳೆ ಇಚ್ಛಾಶಕ್ತಿ ಇದ್ರೆ ಒಬ್ಬ ದುರ್ಬಲ ಕೂಡ ಮಹಾಬಲಿ ಆಗಬಹುದು. ನೀವು ಕೂಡ ಇದನ್ನೇ ಮಾಡಿ. ನಿಮ್ಮ ಕಳೆದು ಹೋಗಿರೋ ದಿನಗಳ ಭಾರವನ್ನ ಬಿಟ್ಟಾಕ್ಬಿಡಿ. ಹಾಗೆ ಕಲ್ಪನೆಯ ಒಂದು ಎತ್ತರದ ಹಾರಾಟವನ್ನ ನಡೆಸಿ. ನಿಮ್ಮನ್ನ ನೀವು ಪುನಃ ಚೇತರಿಸ್ಕೊಳ್ಳಿ. ಆಗಲೇ ನೀವು ಸರ್ವಶ್ರೇಷ್ಠರಾಗೋದು. ಹಾಗೆ ನೆನಪಿಟ್ಕೊಂಡಿರಿ, ಈ ಚಿಕ್ಕ ಚಿಕ್ಕ ಪ್ರಾರಂಭನೇ ದೊಡ್ಡ ದೊಡ್ಡ ಎತ್ತರವನ್ನ ಮುಟ್ಟಿಸೋದು. ಈಗ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.